ನಮಸ್ತೆ ವೀಕ್ಷಕರೇ, ಬಹಳ ದಿವಸದ ನಂತರ ಇವತ್ತು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಇವತ್ತು ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಅತಿ ಹೆಚ್ಚಾಗಿ ಜನಸಾಮಾನ್ಯರಲ್ಲಿ ಅಂದರೆ ಶೇಕಡ ನಮ್ಮ ಭಾರತೀಯರಲ್ಲಿ 100ಕ್ಕೂ 60ರಷ್ಟು ಜನರಿಗೆ ಟೆಸ್ಟೋಸ್ಟ್ರೋನ್ ಲೆವೆಲ್ ಕಡಿಮೆ ಇದೆ. ಅದ್ರ ಪ್ರಕಾರವಾಗಿ ನಾನು ಕೆಲವೊಬ್ಬರು ವಿಡಿಯೋಸ್ ಎಲ್ಲ ಕಳಿಸಿದ್ರು, ಅದನ್ನು ಸಮೇತ ನಾನು ನೋಡಿದೆ. ನಮ್ಮ ಆಯುರ್ವೇದ ದೃಷ್ಟಿಯಿಂದ ಟೆಸ್ಟೋಸ್ಟ್ರೋನ್ ಲೆವೆಲ್ ಇಂಪ್ರೂವ್ ಮಾಡುವುದು ಹೇಗೆ ಹಾಗೂ ಲೈಂಗಿಕ ಸಮಸ್ಯೆಯಿಂದ ಮುಕ್ತಿಗೊಳ್ಳುವುದು ಹೇಗೆ. ಇನ್ನೊಂದು ಬಹಳಷ್ಟು ಜನರಿಗೆ ಅತಿ ಹೆಚ್ಚಾಗಿ ಕಾಣಿಸ್ತಾ ಇದೆ ಸರ್, ನಿಮಿರದಿರುವಿಕೆ ಸಮಸ್ಯೆ ಅಂಥೇಳಿ ಈ ಸಮಸ್ಯೆ. ಆಮೇಲೆ ಕೆಲವೊಬ್ಬರಿಗೆ ಟೈಮಿಂಗ್ ಬಹಳ ಕಡಿಮೆ ಇದೆ, ಅಂದರೆ ಸಂಭೋಗಕ್ಕೆ ಹೋದಾಗ ಅರ್ಧ ನಿಮಿಷಕ್ಕಿಂತ ಒಳಗಡೆ ಶೀಘ್ರವಾಗಿ ಸ್ಖಲನವಾಗ್ತಾ ಇದೆ, ಆ ಸಮಸ್ಯೆ. ಇವೆಲ್ಲ ಸಮಸ್ಯೆಗಳಿಗೆ ಇವತ್ತು ನಿಮಗೆ ನನ್ನ ಕಡೆಯಿಂದ ಆಯುರ್ವೇದ ಮಾಹಿತಿ ಮತ್ತು ಅದರ ಪರಿಹಾರ ಹಾಗೂ ಅದರ ಲಕ್ಷಣಗಳನ್ನು ನಿಮ್ಮ ಮುಂದೆ ತಿಳಿಸುವಂತ ಪ್ರಯತ್ನ ಪಡ್ತೇನೆ. ಮೊದಲಾಗಿ ತಿಳ್ಕೊಳ್ಳೋಣ, ಇವತ್ತು ನಾನು ವಿಶೇಷವಾಗಿ ಈ ರೋಗ ಪ್ಲಸ್ ಇದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಮೂಲಿಕೆ, ಈ ಎರಡರ ಕಾಂಬಿನೇಷನ್ ಆಗಿ ನಿಮಗೆ ಒಂದು ಮಾಹಿತಿ ಕೊಡ್ತೀನಿ. ಈಗ ಲೈಂಗಿಕ ಸಮಸ್ಯೆ ಅಂತೇಳಿ ಯಾರ ತಲೆಯಲ್ಲಿ ಬಂದಾಗ ಮೊಟ್ಟ ಮೊದಲು ಅವ್ರ ತಲೆಯಲ್ಲಿ ಬರೋದೇ ಒಂದೇ ಗಿಡ, ಅದೇ ಅಶ್ವಗಂಧ. ಅಶ್ವಗಂಧನೇ ಯಾಕ? ಬೇರೆ ಭಾಳ ಇದಾವೆ, ಸುಮಾರು ಇದಾವೆ, ಕಪ್ಪಿ ಕಚ್ಚು ಇದಾವೆ, ಅಕ್ಕಳಕಾರ ಇದಾವ, ಈ ಆಮೇಲೆ ನೆಗ್ಗಿನ ಮುಳ್ಳು ಇದಾವೆ, ಸುಮಾರು ಥರ ಇದಾವೆ. ಅಶ್ವಗಂಧನೇ ಯಾಕೆ ಇದು? ಅಶ್ವಗಂಧನೇ ಇದಕ್ಕ ಅಷ್ಟು ಸೂಟೇಬಲ್ ಎದಕ್ಕ? ಇಲ್ಲಿ ನೋಡ್ರಿ, ಅಶ್ವಗಂಧದ ಬಗ್ಗೆ ಆಯುರ್ವೇದದಲ್ಲಿ ಅಶ್ವ ಅಂದ್ರೆ ಏನು? ಕುದುರೆ. ಈಗ ನೀವು ನೋಡಿರ್ಬೋದು, ನೀವು ಕುದುರೆ ಯಾವತ್ತಾದ್ರೂ ಕುಂತಿದ್ ನೋಡಿರ್ತೀರಿ, ಕೇವಲ 1% ಅಷ್ಟೇ. ಯಾವತ್ತಿಗೂ ಕುದುರೆ ನಿಂತಿರುವಂತ ಕುದುರೆ ಕುಂದ್ರೋದಿಲ್ಲ, ಕುಂದಿರೋ ಕುದುರೆ ಬಹಳ ಕಡಿಮೆ ನಾವು ನೋಡೋದಂತರು. ಯಾಕಂದ್ರೆ ಅದರಲ್ಲಿ ಅಷ್ಟು ಶಕ್ತಿ ಇರುತ್ತೆ. ಅದು ಅಷ್ಟು ಶಕ್ತಿ ಬರೋ ಕಾರಣ ಏನಪ್ಪಾ ಅಂದ್ರೆ, ಅದರಲ್ಲಿ ಒಂದು ಬಹಳ ಒಂದು ಪ್ಲಸ್ ಪಾಯಿಂಟ್ ಇದೆ, ಅದು ಶುದ್ಧವಾದಂತ ನೀರನ್ನೇ ಕುಡಿಯುತ್ತದು. ಬೇಕಾದ್ರೆ ಯಾವ ಬೇಕಾದ್ರೆ ನೀರು ಹಿಡಿಯ ನೀರು ಕುಡಿಯೋದಿಲ್ಲ, ಶುದ್ಧವಾದಂತ ಪರಿಶುದ್ಧವಾದಂತ ನೀರನ್ನೇ ಕುಡಿಯುತ್ತೆ. ಆ ಕಾರಣಕ್ಕೆ ಅದರಲ್ಲಿ ಬಲ ಹೆಚ್ಚಿರುತ್ತೆ. ಈಗ ಲೈಂಗಿಕ ಸಮಸ್ಯೆಗಳು ಹುಟ್ಟಕ ಕಾರಣ ಏನಪ್ಪಾ? ಈಗ ಅಶ್ವಗಂಧಕ್ಕೆ ಅದಕ್ಕೇನು ಸಂಬಂಧ? ಬಹಳಷ್ಟು ಜನ ಒಂದು ಸಮಸ್ಯೆ ಹೇಳ್ತಾರೆ, ಇಲ್ಲ ಸರ್ ನಾವು ಹಸ್ತಮೈಥುನ ಮಾಡಿಬಿಟ್ಟಿದೀವಿ, ಮದ್ವೆ ಲೇಟಾಗಿ ಆಗಿದೆ, ಆಮೇಲೆ ನಾವು ಪಾರ್ನ್ ವಿಡಿಯೋ ಎಲ್ಲ ನೋಡಿ ನಾವು ನಾನಾ ತರದ ಕೃತ್ಯಗಳೆಲ್ಲ ಮಾಡಿಬಿಟ್ಟಿದೀವಿ, ನಮಗೆ ಅದ್ರ ಮೇಲೆ ಈಗ ಜಿಗುಪ್ಸೆ ನಿರಾಸಕ್ತಿ ಬರ್ತಾ ಇದೆ, ಅದರ ಬೇರೆ ನಮಗೆ ಡಯಾಬಿಟಿಕ್ ಬೇರೆ ಬಂದಿದೆ, ನಮ್ಗೆ ಅದ್ರ ಮೇಲೆ ಆಸಕ್ತಿ ಸಂಪೂರ್ಣವಾಗಿ ಕಡಿಮೆ ಆಗಿದೆ. ಈ ತರನಾಗೆಲ್ಲ ತಾವು ಯಾರಾದ್ರೂ ಹೇಳೋರು ಆದ್ರೂ ನೋಡಿರ್ತೀರಿ, ಈಗ ನಿಮ್ಮ ಫ್ರೆಂಡ್ಸ್ ಆದ್ರೂ ನಿಮ್ಮ ಮುಂದೆ ಹೇಳಿರ್ತಾರ. ಇಲ್ಲಿ ಏನ್ ಸಮಸ್ಯೆ ಏನಪ್ಪ ಅಂದ್ರೆ, 90% ಲೈಂಗಿಕ ಸಮಸ್ಯೆ ಬರೋ ಕಾರಣ ಏನಪ್ಪ ಅಂದ್ರೆ ಉನ್ಮಾದ. ಉನ್ಮಾದ ಅಂದ್ರೆ ಏನು? ಹುಚ್ಚು. ಈ ಹುಚ್ಚಕ್ಕೆ ಅದಕ್ಕೆ ಏನ್ ಸಂಬಂಧ ಬರ ಅತಿಯಾದ ಚಿಂತೆ ಮತ್ತು ಶೋಕಕ್ಕೆ ಇದು ನಮ್ಗೆ ಏನಿದೆಲ್ಲ ನಮ್ಮ ಮೆದುಳು ವರ್ಕ್ ಮಾಡೋದು ಬಹಳ ಕಡಿಮೆ ಮಾಡುತ್ತೆ. ಇದಕ್ಕೆ ಆದಂತ ಒಂದು ಸಿಂಪಲ್ ಆದ ಒಂದು ಶ್ಲೋಕದಲ್ಲಿ ಹೇಳ್ತೀನಿ.
ಯಾವುದೇ ರೋಗಗಳು ವಾತ, ಪಿತ್ತ, ಕಫ ಈ ಮೂರು ಬಿಟ್ಟು ಎಲ್ಲಿ ಮುಂದೆ ಹೋಗೋದಿಲ್ಲ, ಇದ್ರೊಳಗೆ ಇರ್ತಾವೆ. ಸ್ವಲ್ಪ ನಾವು ತಲೆ ಓಡಿಸಿದ್ರೆ ನಮಗೆ ಗೊತ್ತಾಗುತ್ತೆ. ಸಮಸ್ಯೆ ಏನು ಕಾಯಿಲೆಗಳೆಲ್ಲ ಏನಿದಾವಲ್ಲ ಇವಕ್ಕೆಲ್ಲಕ್ಕೆಲ್ಲ ಇವು ವಾತ ರೋಗಗಳು. ಹೆಂಗ್ರಿ ವಾತ ರೋಗಗಳು? ಯಾಕಂದ್ರ ವಾತದಲ್ಲಿ 5 ಪ್ರಕಾರದ ವಾತ, ವ್ಯಾನ್ ವಾಯು, ಉದಾನ ವಾಯು, ಅಪಾನ ವಾಯು, ಸಮಾನ ವಾಯು, ಈ ತರ ಎಲ್ಲ ಬರ್ತಾವೆ. ಇದರಲ್ಲಿ ಮೂಲ ವಾಯುನೇ ಅಪಾನ ವಾಯು. ಈಗ ಲೈಂಗಿಕ ಸಮಸ್ಯೆ ಬರಕ್ ಕಾರಣ ನೀವು ಅಂದ್ಬಿಟ್ರಿ ಏನಂತ ಹೇಳಿದ್ರಿ, ಸರ್ ನಾವು ಅತಿಯಾದ ಹಸ್ತಮೈಥುನ ಮಾಡೀವಿ, ಅತಿಯಾದ ಸಂಭೋಗ ಮಾಡೀವಿ, ನಮ್ಮ ಲಿಂಗ ಸಣ್ಣದಾಗಿದೆ, ಚಿಕ್ಕದಾಗಿದೆ, ಅದು ಆಗಿದೆ, ಇದೆಲ್ಲ ಬಹಳಷ್ಟು ಜನ ಇದೇ ಹೇಳ್ತಾರೆ. ಬಟ್ ನಮ್ಮ ಆಯುರ್ವೇದ ಇದನ್ನು ಹ್ಞೂ ಅನ್ನುತ್ತಾ, ಬಟ್ ಇದಕ್ಕ ಬಹಳ ಕಡಿಮೆ ಪ್ರಿಫರೆನ್ಸ್ ಕೊಡೋದು. ಅತಿ ಹೆಚ್ಚಾಗಿ ಎದಕ್ಕೆ ಹೇಳುತ್ತಪ್ಪ ಅಂದ್ರ ವೇಗಧಾರಣ ಮಾಡುವುದು. ವೇಗಧಾರಣ ಅಂದ್ರೆ ಏನು? ಉದಾಹರಣೆ, ಈಗ ನಮ್ಗೆ ಸೀನ್ ಬರ್ತಾ ಇದೆ, 4 ಜನ ಇದ್ದಾರೆ, ಸೀನ್ ಬಿಟ್ರೆ ಎಲ್ಲಿ ಇನ್ಸಲ್ಟ್ ಆಗುತ್ತೆ ಅಂತೇಳಿ ಅದನ್ನು ಸೀನನ್ನ ಹಿಡಿತೀವಿ. ಇದು ಹಿಡಿದಾಗ ವಾತ ಅಂದ್ರೆ ಗಾಳಿ ತನ್ನ ವಿರುದ್ಧವಾಗಿ ಕೆಲಸ ಮಾಡ್ತಾನೆ ನಮ್ಮ ಶರೀರದಲ್ಲಿ, ವಾಯು ಅತಿ ಹೆಚ್ಚು ವೃದ್ಧಿ ಆಗುತ್ತ, ಅವಾಗ ವಾತ ರೋಗ ಪ್ರಾರಂಭ ಆಗುತ್ತೆ. ಇನ್ನೊಂದೇನಪ್ಪ, ಅತಿಯಾದ ಈಗ ನಮ್ಗೆ ಡೇಗ್ ಬರ್ತಿರ್ತಾವ, ಡೇಗ್ ಬಂದಾಗ ಉಳಿಸೋದು. ಆಮೇಲೆ ನಮಗೆ ಗ್ಯಾಸ್ ಅಂದ್ರೆ ಊಸ್ ಬರ್ಬೇಕಾದ್ರೆ ನಾವು ಹೋಲ್ಡ್ ಮಾಡ್ತೀವಿ, ಹೋಗ್ಬಾರ್ದು, ಮಾಡ್ಬಿಟ್ರೆ ಅದಾಗತ್ತೆ ಇದಾಗತ್ತೆ. ಇದು ನೇರವಾಗಿ ಅಪಾನ್ ವಾಯು ಮೇಲೆ ಎಫೆಕ್ಟ್ ಕೊಡುತ್ತೆ, ಡೈರೆಕ್ಟ್ ಅಪಾನ್ ವಾಯು ಮೇಲೆ. ಎಲ್ಲ ಅಪಾನ್ ವಾಯು ಇರೋದೇ ನಮ್ಮ ನಾಭಿ ಕೆಳಭಾಗ ಇರ್ತದೆ ಅಪಾನ್ ವಾಯು. ಇದರಲ್ಲಿ 2 ವಾಯು ಮೇನ್ ಮೂಲ ಕೆಲಸ ಮಾಡೋದು. ಇದರಲ್ಲಿ ಮೊಟ್ಟ ಮೊದಲ ವಾಯು ಉದಾನ್ ವಾಯು. ಇಲ್ಲಿ ಏನೈತಿ ನೋಡ್ರಿ, ಪುರಸ್ಥಾನ ಉದಾನಸ್ಯ ನಾಸ ನಾಭಿ ಗಲೆ ಚರೇತ್ ವಾಕ್ ಪ್ರವೃತ್ತಿ ಪ್ರಯತ್ನ ಊರ್ಜ ಬಲ ವರ್ಣ ಸ್ಮೃತಿ ಕ್ರಿಯೆ. ಅಂದ್ರೆ ಇಲ್ಲಿ ಬಲ ವರ್ಣ, ಬಲ ಅಂದ್ರೆ ಶಕ್ತಿ, ಸ್ಮೃತಿ ಅಂದ್ರೆ ನಮ್ಗೆ ಯಾವ್ದೋ ಒಂದು ನಾವು ಕೆಲಸ ಮಾಡ್ಬೇಕು, ನಮ್ಗೆ ಯಾವ್ದೋ ಒಂದು ಯೋಚನೆ ಬರ್ಬೇಕಾದ್ರೂ ನಮ್ಮ ಮೆದುಳಿಂದನೇ ಬರ್ಬೇಕು. ಸೊ ಆ ಕಾರಣಕ್ಕ ಇದರಲ್ಲಿ ನಾನು ನನ್ನ ನಿಧಾನದ ಪ್ರಕಾರ ನಾನು ಉದಾನ ವಾಯುವನ್ನು ಮೇನ್ ಆಗಿ ಇಡ್ತೀನಿ ನಾನು. ಎದಕ್ಕಂದ್ರೆ ಈಗ ನಾವೊಂದು ಲೈಂಗಿಕ ಶಕ್ತಿಯ ಬಗ್ಗೆ ಅಥವಾ ಲೈಂಗಿಕ ಕ್ರಿಯೆಯನ್ನು ಮಾಡ್ಬೇಕಾದ್ರೆ ಅದು ಯೋಚನೆ ಬಂದಾಗನೇ ನಮ್ಮಲ್ಲಿ ಮೂಮೆಂಟ್ಸ್ ಎಲ್ಲ ನಮ್ಗೆ ಗೊತ್ತಾಗೋದು. ಸೊ ಆ ಕಾರಣಕ್ಕೆ ನಮ್ಮ ಸ್ಮೃತಿ ಕರೆಕ್ಟ್ ಇರಬೇಕು. ಅದಕ್ಕೆ ಉದಾನ ವಾಯುವನ್ನು ಸೀದಾ ಮಾಡ್ಬೇಕು. ಉದಾನ ವಾಯು ಸೀದಾ ಮಾಡೋದಕ್ಕೇನು ತುಪ್ಪ ಗಿಪ್ಪ ಅಂತವೆಲ್ಲ ತಿನ್ಬೋದು. ಈ ಅಪಾನ ವಾಯು ಏನಪ್ಪ, ಇದಕ್ಕ ನಮ್ಮ ಕೋಷ್ಠ ಪ್ಲಸ್ ಮತ್ತು ಅಗ್ನಿ ಇದನ್ನು ಬ್ಯಾಲೆನ್ಸ್ ಇಡಬೇಕು. ಇದು ಕೋಷ್ಠ ಅಗ್ನಿ ಅಂದ್ರೆ ಏನಪ್ಪ, ಕೋಷ್ಠ ಅಂದ್ರೆ ನಮ್ಮ ಹೊಟ್ಟೆ, ಅಗ್ನಿ ಅಂದ್ರೆ ನಮ್ಮಲ್ಲಿರೋ ನಮ್ಗೆ 5 ತರದ ಅಗ್ನಿಗಳಿದಾವೆ. ಸುಶ್ರುತನ ಪ್ರಕಾರ 13 ಪ್ರಕಾರದ ಅಗ್ನಿಗಳು. ಅಗ್ನಿ ಅಂದ್ರೆ ನಮ್ಗೆ ಹೊಟ್ಟೆ ಹಸಿವು ಯಾವಾಗ ಆಗುತ್ತೋ ಅವಾಗ ಅಷ್ಟೇ ಊಟ ಮಾಡ್ಬೇಕು. ನಮ್ಗೆ ಹೊಟ್ಟೆ ಹಸಿವು ಇಲ್ಲ, ಸುಮ್ನೆ ಬೆಳಗ್ಗೆ ಎದ್ದು ನೀರು ಕುಡಿದು ನೀರು ಅಡಿಕೆ ಆಗ್ಲಾರ್ದಂಗನ ಈ ತರದೆಲ್ಲ ಮಾಡ್ಕೊಂತಂದಪ್ಪರ ಅಗ್ನಿ ವಿಕಸಿತ ಆಗತ್ತ, ಅಪಾನ ವಾಯು ರೋಗಗಳು ಪ್ರಾರಂಭ ಆಗ್ತಾವ. ಇದು ಮೇನ್ ಲಕ್ಷಣಗಳು. ಈಗ ಎರಡನೇ ಲಕ್ಷಣಗಳಲ್ಲಿ ಏನ್ ಹೇಳುತ್ತಪ್ಪ ಅಂದ್ರೆ ಇಲ್ಲಿ ಹೇಳುತ್ತ, ನಾವು ಊಟ ಮಾಡಿರುವಂತ ಊಟ ಪಚನ ಆಗಿಲ್ಲ ಅಂದ್ರ ಲೈಂಗಿಕ ಸಮಸ್ಯೆ ಬರ್ತಾವ. ಹೆಂಗ್ ಬರ್ತಾವಪ್ಪ ಅಂದ್ರ, ಈಗ ನೋಡ್ರಿ, ನೀವು ಊಟ ಮಾಡ್ತೀರಿ, ಊಟ ಮಾಡಿದ್ದ ಅದಾದ ಅದು ರಸಧಾತುವಿನಲ್ಲಿ ಕನ್ವರ್ಟ್ ಆಗುತ್ತೆ. ಅಂದ್ರೆ ಅದ್ರ ಎಕ್ಸ್ಟ್ರಾಕ್ಟ್ ಏನಿರುತ್ತೆ ತಗೊಳ್ತದೋ ರಸಧಾತು ತಗೊಳ್ತದೆ. ರಸ ಆದ್ಮೇಲೆ ರಕ್ತ, ರಕ್ತ ರಸ, ರಕ್ತ, ಮಾಂಸ, ಅಸ್ಥಿ, ಮೇದ, ಮಜ್ಜ, ಶುಕ್ರ. ಅಂದ್ರೆ ಅಸ್ಥಿ ಧಾತು ಮುಗಿದಾದ್ಮೇಲೆ ಬರೋದೇ ಶುಕ್ರ. ಇವೆಲ್ಲ ಡೈಜೆಷನ್ ಆಗ್ಬೇಕು ಇವು. ಈಗ ನಮ್ಗೆ ಅನ್ನನೇ ಡೈಜೆಷನ್ ಆಗಕತ್ತಿಲ್ಲ ಅಂದ್ರ ಶರೀರದಲ್ಲಿ ವೀರ್ಯ ವೃದ್ಧಿ ಆಗಂದ್ರೆ ಎಲ್ಲಿ ವೃದ್ಧಿ ಆಗುತ್ತೆ? ವೀರ್ಯ ವೃದ್ಧಿನೇ ಆಗೋದಿಲ್ಲ. ನಾವು ಸಣ್ಣವರಿದ್ದಂಗ ಅದೇ ಐತ್ರಿ ನಮ್ಮ ಸಮಸ್ಯೆ, ನಮ್ಗೆ ವೀರ್ಯನೇ ಬರ್ತಾ ಇಲ್ಲ, ಭಾಳ ಬಂದ್ರು ಫುಲ್ಲು ತೆಳು ತೆಳು ನೀರ್ ನೀರ್ ತರ ಏನಾಗಿ ಬರುತ್ತೆ ನಮ್ಗೆ ವೀರ್ಯ. ಎದಕ್ ಬರ್ತಾವ? ನಮ್ಮ ಡೈಜೆಷನ್ ಪವರ್ ನಾವು ಇಂಪ್ರೂವ್ ಮಾಡ್ಕೊಂಡಪ್ಪ, ಅನ್ನ ಕರೆಕ್ಟ್ ಆಗಿ ಪಚನ ಆಗಕ್ ಪ್ರಾರಂಭ ಆದ್ನಪ್ಪರ ಆಟೋಮೆಟಿಕ್ ಶರೀರದಲ್ಲಿ ಶುಕ್ರ ಧಾತು ವೃದ್ಧಿ ಆಗುತ್ತೆ. ಇದನ್ನೆಲ್ಲ ನಾವು ಸರಿಪಡಿಸ್ಬೇಕಂದ್ರೆ ನಮ್ಮ ದಿನಚರ್ಯವನ್ನು ಸರಿಪಡಿಸ್ಕೋಬೇಕು. ನಾವು ದಿನಚರ್ಯವನ್ನು ಸರಿಪಡಿಸ್ಕೊಂಡು ನೀವು ಅಶ್ವಗಂಧ ಅಲ್ಲ, ಬರೀ ಮನೆಯಲ್ಲಿರುವಂತ ಉದ್ದಿನ ಬೇಳೆ ತಿಂದ್ರೆ ನಮ್ಗೆ ಲೈಂಗಿಕ ಸಮಸ್ಯೆ ಬರೋದಿಲ್ಲ ನಿಮ್ಗೆ. ಇದು ಮೇನು ನಾ ಏನಪ್ಪ ಇದ್ರಲ್ಲಿ ಮಾಡುವಂತ ಮೇನ್ ರೊಟೀನ್ಸ್ ಏನಪ್ಪ ಅಂದ್ರೆ ನಮ್ಮ ಅಗ್ನಿಯನ್ನು ಸರಿಪಡಿಸ್ಬೇಕು. ಅಂದ್ರೆ ಯಾವಾಗ ನಮ್ಗೆ ಹಸಿವಾಗತ್ತೆ ಅವಾಗ ಊಟ ಮಾಡ್ಬೇಕು, ಯಾವಾಗ ನಮ್ಗೆ ನೀರಡಿಕೆ ಆಗತ್ತ ಅವಾಗ ನೀರು ಕುಡಿಬೇಕು. ವೇಗ ಧಾರಣ ಅಂದ್ರೆ ನಮ್ಗೆ ಡೇಗಾಗ್ಲಿ ಅಥವಾ ಸೀನ್ ಆಗ್ಲಿ ಈ ತರದ ಬಂದಿರೋದಂದ್ರೆ ನಿಲ್ಲಿಸದೇನೆ ಅದು ಬಂದಾಗ ತನ್ನ ಕ್ರಿಯೆಯಲ್ಲಿ ನಾವು ಅದೇ ಸಮಯದಲ್ಲಿ ಮಾಡ್ಬೇಕು, ಅದನ್ನು ಹೋಲ್ಡ್ ಮಾಡಬಾರ್ದು. ಇದು ಮುಗಿದ ಮೇಲೆ ಇದೆಲ್ಲ ನಾವು ಮಾಡ್ತಾ ಇದೀವಿ, ಎಲ್ಲ ಕರೆಕ್ಟ್ ಐತಿ, ಆದ್ರೂ ನಮ್ಗೆ ಐತಲ್ಲ ನಮ್ಮ ಲಿಂಗದಲ್ಲಿ ಶೀತಲತೆ ಐತಿ, ನಮ್ಮ ನಿಮಿರಿದವರಿಗೆ ಸಮಸ್ಯೆ, ಲಿಂಗ ಬಹಳ ಚಿಕ್ಕದಾಗೈತಿ, ನಾವು ಸಂಭೋಗ ಕ್ರಿಯೆಯಲ್ಲಿ ಹೋಗ್ಬೇಕಾದ್ರೆ ಬಹಳ ಅಂದ್ರೆ ಅರ್ಧ ನಿಮಿಷಕ್ಕಿಂತ ಒಳಗಡೆ ಬರ್ತೀವಿ. ಇನ್ನು ಕೆಲವೊಬ್ಬರಿಗೆ ನಾವು ಸಂಭೋಗ ಮಾಡ್ತಾ ಇರ್ತೀವಿ, ಆಟೋಮೆಟಿಕ್ ಆಗಿ ಲಿಂಗದಲ್ಲಿ ಶಕ್ತಿ ಕಡಿಮೆ ಆಗಿ ನಿಸ್ತೇಜವಾಗಿರುತ್ತೆ. ಈ ತರನೆಲ್ಲ ನಮ್ಗೆ ಆಗ್ತಾ ಇದೆ. ಸೊ ಇದಕ್ಕೆಲ್ಲ ಏನ್ ಮಾಡ್ಬೇಕು? ಇದಕ್ಕ ಅಶ್ವಗಂಧದ ಪ್ರಯೋಗವನ್ನು ಮಾಡಬೇಕು. ಈ ಅಶ್ವಗಂಧ ಏನಪ್ಪಾ, ಅಶ್ವಗಂಧದ ಬಗ್ಗೆ ಆಯುರ್ವೇದದಲ್ಲಿ ಇದರ ಗುಣಧರ್ಮಗಳು ಏನೇನಿದಾವೆ ಅದು ನಿಮ್ಮ ಮುಂದೆ ಈಗ ಹೇಳಲು ಇಚ್ಛೆ ಪಡಿಸುತ್ತೇನೆ. ಅಶ್ವಗಂಧದ ಗುಣ ಬಂದು ಲಘು ಮತ್ತು ಸ್ನಿಗ್ಧವಾಗಿದೆ, ಉಷ್ಣವಾಗಿದೆ. ಇದು ಲಘು ಸ್ನಿಗ್ಧ ಅಂದ್ರೆ ಏನಪ್ಪಾ ಅಂದ್ರೆ, ಲಘು ಅಂದ್ರೆ ಬಹಳ ಈಸಿ ಪಚನ ಆಗುವಂಥದ್ದು, ಸ್ನಿಗ್ಧ ಅನ್ನೋ ಪರ ಅಂದ್ರೆ ಎಣ್ಣೆ ಅಂಶ ನಿಮಗೆ ಗೊತ್ತಾಯ್ತಲ್ಲ, ಆ ಟೈಪ್ ಅಲ್ಲಿ ಇದೆ. ಆಮೇಲೆ ಇದು ನೇಚರ್ ಅಲ್ಲಿ ಬಂದು ಇದು ಉಷ್ಣಕಾರಕ, ಅಂದ್ರೆ ಇದು ಹೀಟ್ ಪ್ರಕೃತಿ ಒಳದು, ಇದು ವಾತ ಮತ್ತು ಕಫವನ್ನು ನಾಶ ಮಾಡುವಂತ ಶಕ್ತಿ ಇದರಲ್ಲಿದೆ. ಇದರ ವಿಪಾಕ ಬಂದು ಮಧುರ ವಿಪಾಕ. ಇದನ್ನು ತಿಂದ ಮೇಲೆ ಇದ್ರ ಟೇಸ್ಟ್ ಏನ್ ಬಿಡುತ್ತಲ್ಲ, ಇದು ಮಧುರ ಟೇಸ್ಟ್ ಬಿಡುತ್ತೆ. ಆಮೇಲೆ ಇದರ ಟೇಸ್ಟ್ ಬಂದು ತಿಕ್ತ ಕಷಾಯ. ತಿಕ್ತ ಅಂದ್ರೆ ಏನು? ಬಹಳ ಕಹಿ. ಕಷಾಯ ಅಂದ್ರೆ ಬಿಟರ್ ಟೇಸ್ಟ್. ಅನ್ನಪರ ಅಲ್ಯೂಮ್ ಪಟಿಕ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ನೀರನ್ನು ಶುದ್ಧಿ ಮಾಡೋಕ್ ಹಾಕ್ತಿಲ್ಲ, ಅದು ತಿಂದಾಗ ಹೇಗೆ ಟೇಸ್ಟ್ ಇರುತ್ತೆ ಅದನ್ನು ಕಷಾಯ ಅಂತೇಳಿ ನಮ್ಮ ಆಯುರ್ವೇದದಲ್ಲಿ ಹೇಳುತ್ತೆ. ಇದು ಈ ಆಯುರ್ವೇದದ ಅಶ್ವಗಂಧದ ಗುಣಗಳು. ಇದರಲ್ಲಿ ನಾನು ನಿಮ್ಗೆ ಮೊದಲು ಒಂದು ಹೇಳಿದೆ, ಲಘು ಇದೆ ಅಂತ ಹೇಳಿದೆ ನಾನು. ಲಘು ಅಂದ್ರೆ ಏನು? ಬಹಳ ಈಸಿ ಡೈಜೆಸ್ಟ್ ಆಗುವಂತ. ಸ್ನಿಗ್ಧ ಅಂತ ಹೇಳಿದೆ. ಈಗ ಸ್ನಿಗ್ಧ ಇದು ಅಶ್ವಗಂಧನೇ ಎದಕ್ಕೆ ಲೈಂಗಿಕ ಸಮಸ್ಯೆಗೆ ಅಂದ್ರೆ ವಾತದ ಗುಣವನ್ನು ನೀವು ಚೆಕ್ ಮಾಡಿದ್ರೆ ಲಘು ರೂಕ್ಷ ಶೀತ ಐತಿ. ಇಲ್ಲೇನೈತಿ? ಇದು ಲಘು ಐತಿ, ರೂಕ್ಷ ಐತಿ. ರೂಕ್ಷ ಅಂದ್ರೆ ಫುಲ್ ಒಣ ಅದು. ಆದ್ರೆ ವೃಕ್ಷಕ್ಕೆ ಶತ್ರುತ್ವ ಯಾರ್ದೈತಿ? ಸ್ನಿಗ್ಧ ಅಂದ್ರೆ ಅಪೋಸಿಟ್ ಇರುವಂತದ್ದು ಹಾಕ್ಬೇಕು ನಾವು. ಇದು ಡ್ರೈ ಐತಿ ಅನ್ನಪ್ಪಾರ ಅದಕ್ಕೆ ನೀರ್ ಹಾಕ್ಬೇಕು. ಅದ್ರಂಗ ಇದು ಡೈರೆಕ್ಟ್ ನೇಚರ್ ಅಲ್ಲಿ ಸ್ನಿಗ್ಧ ಐತಿ. ಆಮೇಲೆ ಮತ್ತೇನ್ ಹೇಳ್ತಾನಪ್ಪ, ಅದು ಉಷ್ಣ ಐತಿ. ವಾತದ ಗುಣ ಏನೈತಿ? ಶೀತ ಐತಿ. ಅವಾಗಲೇ ಹೇಳಿದೆ ನಾನು ನಿಮ್ಗೆ ಅಪಾನವಾಯು ಸಮಸ್ಯೆ ಅಂತ ಹೇಳಿ, ಶೀತ ಐತಿ. ಸೊ ಆ ಕಾರಣಕ್ಕ ಇದು ಗುಡ್ ಕಾಂಬಿನೇಷನ್. ಇದ್ರದ್ದು ಇನ್ನೊಂದೇನಪ್ಪ, ಇದು ನಿದ್ರಾಜನಕ ಮತ್ತು ಮನಃಶಾಂತಿ ಕೆಲಸವನ್ನು ಮಾಡುವಂತ ಕೆಲಸ ಮಾಡುತ್ತೆ. ಯಾಕಂದ್ರ ಅಶ್ವಗಂಧದ ಬೇರುಗಳನ್ನು ತಾವು ಸೇವನೆ ಮಾಡ್ತಾ ಬರೋದ್ರಿಂದ ಸ್ಟ್ರೆಸ್, ಎಂಜೈಟಿ, ಡಿಪ್ರೆಷನ್, ಆಮೇಲೆ OCD ಈ ತರದೆಲ್ಲ ರೋಗಗಳೆಲ್ಲ ನಾಶ ಹೋಗ್ತದೆ. ಯಾಕಂದ್ರೆ ಎಲ್ಲಾ ರೋಗಕ್ಕೆ ಮೂಲ ಕಾರಣನೇ ನಮ್ಮ ಮೆದುಳು. ಅಶ್ವಗಂಧದಲ್ಲಿ ನಮ್ಮ ಮೆದುಳನ್ನು ಶಾಂತಪಡಿಸುವಂತ ಶಕ್ತಿ ಇದೆ. ಹಾಗೂ ಇದು ವಿಶೇಷವಾಗಿ ಶುಕ್ರ ಧಾತು ಮೇಲೆ ಕೆಲಸ ಮಾಡುತ್ತೆ, ಪ್ಲಸ್ ಮಜ್ಜಾ ಧಾತುವಿನ ಮೇಲೆ ಸಮೇತ ಕೆಲಸ ಮಾಡುತ್ತೆ. ಆ ಕಾರಣಕ್ಕೆ ಅಶ್ವಗಂಧ ಗುಡ್ ಕಾಂಬಿನೇಷನ್ ಐತಿ. ಇದಕ್ಕೆ ಆಯುರ್ವೇದದಲ್ಲಿ ಶ್ಲೋಕ ಏನಿದೆ ಅಂದ್ರ ಅಶ್ವಗಂಧ ಬಲ ರಸಾಯನಿ. ಅಂದ್ರ ಅಶ್ವಗಂಧ ಐತಲ್ಲ, ಬಲ ಮತ್ತು ರಸಾಯನ. ರಸಾಯನ ಅಂದ್ರೆ ಕೆಮಿಕಲ್ ಅಲ್ಲ. ಲಾಂಗ್ ಟೈಮ್ ಆಗಿ ನೀವು ಮೆಡಿಸಿನ್ ತೆಗೆದುಕೊಂಡ್ರು ಇದರಿಂದ ನಿಮ್ಗೆ ಯಾವುದೇ ತರದ ಸೈಡ್ ಎಫೆಕ್ಟ್ ಇಲ್ಲ ಅಂತ ಹೇಳ್ತಾ ಇದೆ. ಮತ್ತೇನು ಹೇಳ್ತಂದ್ರೆ ತಿಕ್ತ ಕಷಾಯೋಕ್ಷ್ಣ ತಿ ಶುಕ್ರಲ, ತಿಕ್ತ ಕಷಾಯೋಕ್ಷ್ಣತಿ ಶುಕ್ರಲ ಅಂದ್ರೆ ಇದು ತಿಕ್ತ ರಸದಾಗಿದೆ, ಕಷಾಯ ರಸವಾಗಿದೆ, ಆಮೇಲೆ ಉಷ್ಣವಾಗಿದೆ, ತೀಕ್ಷ್ಣವಾಗಿದೆ. ಶುಕ್ರಲ ಅಂದ್ರೆ ಶುಕ್ರವನ್ನು ವೃದ್ಧಿ ಮಾಡುವಂತ ಶಕ್ತಿ ಇದರಲ್ಲಿ ಇದೆ. ಇನ್ನೊಂದೇನಪ್ಪ ಅಂದ್ರೆ ಇದು ಮೂತ್ರಲವಾಗಿದೆ. ಇದರ ಹೂ ಮತ್ತು ಸೊಪ್ಪು ಇದು ಮೂತ್ರವರ್ಧಕ ಕೆಲಸ ಮಾಡುವಂತದ್ದಾಗಿದೆ. ಸೊ ಆ ಕಾರಣಕ್ಕೆ ಇದನ್ನು ತಿಂದು ಕೂಡಲೇನೆ ಇದು ನಿಮ್ಗೆ ವಿಶೇಷವಾಗಿ ಸ್ಟ್ರೆಸ್ ಅನ್ನು ಕಡಿಮೆ ಮಾಡಿ, ಈಗ ಲೈಂಗಿಕ ಆಸಕ್ತಿ ನಮ್ಮಲ್ಲಿ ಉತ್ಪನ್ನ ಆಯ್ತು, ಮಾಡ್ಬೇಕಂತೇಳಿ ಉತ್ಪನ್ನ ಆಯ್ತು, ಅದಕ್ಕೆ ಸಂಪೂರ್ಣವಾಗಿ ಮೈಂಡ್ ಫುಲ್ ರಿಲ್ಯಾಕ್ಸ್ ಆಗಿದ್ರೆ ಮಾತ್ರನೇ ಆ ಕ್ರಿಯೆಯನ್ನು ಮಾಡಲು ಸಾಧ್ಯ, ಇಲ್ಲದೇ ಇದ್ರೆ ಸಾಧ್ಯ ಇಲ್ಲ. ಸೊ ಇದು ನಮ್ಮ ಮೆದುಳನ್ನು ಸ್ಟ್ರಾಂಗ್ ಮಾಡುತ್ತೆ, ನಮ್ಮಲ್ಲಿ ಟೆಸ್ಟೊಸ್ಟೆರೋನ್ ಲೆವೆಲ್ ಅನ್ನು ಹೆಚ್ಚು ಮಾಡುತ್ತೆ. ಆಮೇಲೆ ಶುಕ್ರ ಧಾತು ಅಂದ್ರೆ ವೀರ್ಯ ಸ್ಪರ್ಮ್ ಅನ್ನು ವೃದ್ಧಿ ಮಾಡುವಂತ ಕೆಲಸ ಇದು ಮಾಡುತ್ತೆ. ಆಮೇಲೆ ಮೊಟ್ಯಾಲಿಟಿಯನ್ನು ಹೆಚ್ಚು ಮಾಡುವಂತ ಕೆಲಸ ಇದು ಅಶ್ವಗಂಧ ಮಾಡುತ್ತೆ. ಈಗ ಇದನ್ನು ಔಷಧಿ ರೂಪದಿಂದ ಹೇಗೆ ತಗೋಬೇಕಪ್ಪ ಅಂದ್ರೆ, ಅಶ್ವಗಂಧ ಅಂದ್ರೆ ಶುದ್ಧ ಅಶ್ವಗಂಧ ಮತ್ತೆ ಅಂಗಡಿಗಳು ತಗೋಬೇಡ್ರಿ, ಸ್ವಲ್ಪ ಹುಡುಕ್ರಿ ಸಿಗ್ತಾವ ಅಶ್ವಗಂಧ. ಅಶ್ವಗಂಧದ ಬೇರ್ಗಳು ತರ್ರಿ, ಅದನ್ನು ತಂದು ಶುದ್ಧಿ ಮಾಡಬೇಕು. ಹೇಗೆ ಶುದ್ಧಿ ಮಾಡ್ಬೇಕಂದ್ರೆ ಹಾಲಲ್ಲಿ ಹಾಕಿ ಅದನ್ನು ಬೇಯಿಸಿ ಕುದಿಸಿ ಮೇಲಿರುವಂತ ಸಿಪ್ಪೆಯನ್ನು ಬಿಡಿಸಿ ಅದನ್ನು ಒಣಗಿಸಿ ಚೂರ್ಣ ಮಾಡಿ ಅದರಲ್ಲಿ ಸಣ್ಣ ನೆಗ್ಗಿನ ಮುಳ್ಳು, ಅಂದ್ರೆ ಇದು ಒಂದು 10 ಗ್ರಾಮ್ ಆದ್ನಪ್ಪರ ಸಣ್ಣ ನೆಗ್ಗಿನ ಮುಳ್ಳು 10 ಗ್ರಾಮ್, ಸಫೇದ್ ಮುಸ್ಲಿ 10 ಗ್ರಾಮ್, ಕಪಿಕಚ್ಚು 10 ಗ್ರಾಮ್, ಅಕ್ಕಳಕಾರ 10 ಗ್ರಾಮ್, ಆಮೇಲೆ ಬ್ರಹ್ಮದಂಡೆ 10 ಗ್ರಾಮ್, ಬಿಳೆ ಗುಲ್ಗಂಜಿ ಆಗಲಿ ಅಥವಾ ಕೆಂಪು ಗುಲ್ಗಂಜಿ ಇದರ ಬೇರು ಇದು 10 ಗ್ರಾಮ್. ಇದು ಸಂಪೂರ್ಣವಾಗಿ ಕುಟ್ಟಿ ಚೂರ್ಣ ಮಾಡಿ ಬೆಳಗ್ಗೆ ಒಂದು ಚಮಚ, ಸಾಯಂಕಾಲ ಒಂದು ಚಮಚ ಆಕಳ ಹಾಲಲ್ಲಿ ತೆಗೆದುಕೊಳ್ಳೋದ್ರಿಂದ ನಿಮಗಿರುವಂತಹ ಶೀಘ್ರಸ್ಖಲನದ ಸಂಪೂರ್ಣವಾದ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಆಮೇಲೆ ಇಂದ್ರಿಯ ಶೀತಲ್ಯ ಅಂತ ಹೇಳ್ತೀವಿ ನಾವು, ಇಂದ್ರಿಯ ಶೈಥಲ್ಯ ಸಮೇತ ನಾಶ ಆಗುತ್ತೆ. ಈಗ ಇನ್ನೂ ಕೆಲವೊಬ್ರು ಹೇಳ್ತಾರೆ, ಸರ್ ನಮ್ಮ ಇಂದ್ರಿಯದಲ್ಲಿ ಬಲ ಇಲ್ಲ ಸರ್, ಅಂದ್ರ ನಮ್ ಕಡೆ ರಿವಾಲ್ವರ್ ಐತಿ ಒಳಗಡೆ ಗುಂಡಿಲ್ಲ. ಇನ್ನು ಕೆಲವೊಬ್ರು ಹೇಳ್ತಾರೆ ನಮ್ಮ ಕಡೆ ಗುಂಡು ಐತಿ ಬಟ್ ರಿವಾಲ್ವರ್ ಗಟ್ಟಿಲ್ಲ ಅಂತೇಳಿ. ಸೊ ಯಾರಿಗೆ ಲಿಂಗ ಬಹಳ ಶಕ್ತಿ ಇರ್ಲಾರ್ದಂಗೆ ಐತಿ, ನಿಸ್ತೇಜವಾಗೈತಿ ಅಂಥವ್ರು ಏನ್ ಮಾಡ್ಬೇಕಂದ್ರ ಅಶ್ವಗಂಧದ ಬೇರುಗಳನ್ನು ತಂದು ಅದನ್ನು ಕುಟ್ಟಿ ಚೂರ್ಣ ಮಾಡಿ ಅದರಲ್ಲಿ ತೇಜ್ಪತ್ತ, ದಾಲ್ಚೀನಿ, ಅಕಳಕಾರ, ರೇಗಮಾಹಿ ಇದನ್ನೆಲ್ಲ ಮಿಶ್ರಣ ಮಾಡಿ ಅದರಲ್ಲಿ ಒಂದು 5 ಗ್ರಾಮ್ನಷ್ಟು ಹಿಪ್ಪಲಿಯನ್ನು ಹಾಕಿ ಎಮ್ಮೆಯ ಬೆಣ್ಣೆಯ ಜೊತೆ ಲಿಂಗಕ್ಕೆ ಮಸಾಜ್ ಮಾಡೋದ್ರಿಂದ ಒಂದು ಅರ್ಧ ತಾಸು ಮಸಾಜ್ ಮಾಡಬೇಕು, ಬಿಸಿನೀರಲ್ಲಿ ತೊಳಿಬೇಕು. ಹೀಗೆ ಮಾಡೋದ್ರಿಂದ ಲಿಂಗದ ಶೀತಲತೆ ಸಂಪೂರ್ಣ ದೂರವಾಗಿ ಲಿಂಗ ಬಲಗೊಳ್ಳುತ್ತೆ, ಲಿಂಗದಲ್ಲಿ ಅತಿ ಅತಿ ಹೆಚ್ಚಾದಂಥ ಶಕ್ತಿ ಇರುತ್ತೆ. ಆಮೇಲೆ ಆತನ ಲಿಂಗ ಮತ್ತೆ ಶೀತಲಗೊಳ್ಳುವುದಿಲ್ಲ, ಪುನಃ ಸ್ಥಿತಿಗೆ ಮೊದಲು ಯಾವ ಸ್ಥಿತಿಗೆ ಇತ್ತು ಒಂದು ಆ ಸ್ಥಿತಿಗೆಲ್ಲ ಬರುತ್ತೆ. ಇನ್ನೊಂದು ಇಷ್ಟೆಲ್ಲ ನಿಮ್ಮ ಮುಂದೆ ಹೇಳೋ ಕಾರಣ ಏನಪ್ಪ ಅಂದ್ರೆ, ಇದು ತಾವಾಗಿ ಬಹಳಷ್ಟು ಜನರಿಗೆ ಸಮಸ್ಯೆ ಇದೆ, ಹೇಳ್ಕೊಳ್ಳೋದಿಲ್ಲ, ಫ್ರೆಂಡ್ಸ್ ಮುಂದೆ ಹೇಳ್ಕೊಳ್ಳೋದಿಲ್ಲ.
ಬಹಳಷ್ಟು ಅನೇಕ ತರದ ನಾನಾ ತರದ ಕ್ರಿಯೆಗಳಿಗೆ ಹಸ್ತಮೈಥುನಕ್ಕ ಮಾಡ್ಕೊಂಡು ಅವರ ಧಾತು ಸಂಪೂರ್ಣ ನೀರಾಗಿ ಆಮೇಲೆ ಎರೆಕ್ಷನ್ ಆಗ್ಲಾರ್ದಂಗೆನೇ ಇರೋದು, ಬಹಳ ಶೀಘ್ರ ಪತನನೇ ಆಗೋದು, ಹೀಗಾಗಿ ಶರೀರ ಫುಲ್ಲು ದೌರ್ಬಲ್ಯ ಬರೋದು, ಅವನಲ್ಲಿ ಕೆಲಸ ಮಾಡದೇ ಇರೋಷ್ಟು ಶಕ್ತಿ ಕಡಿಮೆ ಆಗೋದು, ಈ ತರದೆಲ್ಲ ಕಾಯಿಲೆಗಳು ಬಂದ್ರೆ ಇದೊಂದೇ ರಾಮಬಾಣ ಕೆಲಸ ಮಾಡುತ್ತೆ. ಇದನ್ನು ಮಾಡಿ ನೋಡಿ, ಇದನ್ನು ತಾವು ಮಾಡಿದ್ರೆ ಬಹಳ ಅದ್ಭುತವಾಗಿ ಲಾಭ ಕಾಣುತ್ತೆ. ಹಾಗೂ ನಿಮಗೆ ನಾನು ಈ ಕೊಟ್ಟಿರುವಂತ ಮಾಹಿತಿ ಅದು ಹೇಗೆ ಅನಿಸ್ತು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ತರದ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೆ ಯಾವ ರೋಗದ ಬಗ್ಗೆ ಅಥವಾ ಯಾವ ಗಿಡದ ಬಗ್ಗೆ ಮಾಹಿತಿ ಬೇಕು ನನ್ನ ಕಾಮೆಂಟ್ ಮುಖಾಂತರ ತಿಳಿಸಿ, ನಾನು ನಿಮಗೆ ಉತ್ತರ ಕೊಡುವಂತ ಪ್ರಯತ್ನ ಪಡುತ್ತೇನೆ. ಇನ್ನೊಂದು ವೀಕ್ಷಕರೇ, ನನಗೆ ಕಾಲ್ಸ್ ಬಹಳ ಬರೋದ್ರ ಕಾರಣಕ್ಕೆ ನಾನು ಕಾಲ್ಸನ್ನು ಅಟೆಂಡ್ ಮಾಡೋಕ್ಕಾಗೋದಿಲ್ಲ. ಆದಷ್ಟು ತಮಗೆ ಏನಾದರೂ ಔಷಧಿಯ ಅವಶ್ಯಕತೆ ಅಥವಾ ಸಹಾಯ ಇದ್ದರೆ ನಮಗೆ ವಾಟ್ಸಪ್ ಮೆಸೇಜ್ ಮುಖಾಂತರ ನಮ್ಮ ಜೊತೆ ತಾವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಮಾಹಿತಿ ಹೇಗೆ ಅನಿಸ್ತು ಕಾಮೆಂಟ್ ಮೂಲಕ ತಿಳಿಸಿ. ನಮಸ್ತೆ ವೀಕ್ಷಕರೇ.